ಸೊ ಎರಡು, ಆ, ಎರಡನೇದು ರೂಲ್ ನಂಬರ್ ಟೂ ಏನಾಗುತ್ತೆ? S E at word end. When ಕನ್ನಡದಲ್ಲಿ ನೋಡಿ, ಎರಡನೇ ಎಕ್ಸಾಂಪಲ್ ಏನು, I mean ಎರಡನೇ ರೂಲ್ ಏನು? ಪದದ ಕೊನೆಯಲ್ಲಿ ವೊವೆಲ್ ಆದ ನಂತರ ಎಸ್ ಇ ಬಂದಾಗ, ಪದದ ಕೊನೆಯಲ್ಲಿ ವೊವೆಲ್ ಆದ ನಂತರ ಎಸ್ ಇ ಬಂದಾಗ ಅದು ಸಾಮಾನ್ಯವಾಗಿ ಝೆಡ್ ಉಚ್ಚಾರಣೆ ಇರುತ್ತದೆ. ಎಕ್ಸಾಂಪಲ್, ಪದದ ಕೊನೆಯಲ್ಲಿ, ರೈಟ್, ಎಲ್ಲಿದೆ ಪದದ ಕೊನೆ ಎಲ್ಲಿದೆ? ಇದು ಕೊನೆ ಎಸ್ ಇ ಬಂದಾಗ, ಎಸ್ ಇ ಬಂದಾಗ ಯಾವಾಗ? ವೊವೆಲ್ ಆದ ನಂತರ, ಇದು ವೊವೆಲ್ ತಾನೆ ಇ, ವೊವೆಲ್ ಆದ ನಂತರ ಕೊನೆಯಲ್ಲಿ ನಿಮಗೆ ಎಸ್ ಇ ಬಂದ್ರೆ, ಇದು ಎಸ್ ಇ ಇದೆ, ಇದು ವೊವೆಲ್ ಇದೆ, ರೈಟ್? ಇದು ಎಸ್ ಇ ಇದೆ,
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇದು ವೊವೆಲ್ ಇದೆ ಕೊನೆಯಲ್ಲಿ. ಸೊ ಇದರ ಅರ್ಥ ಏನು? ಎರಡು ವೊವೆಲ್ಸ್ ನಡುವೆ ಅಂತಾನೆ ಬರುತ್ತೆ, ಎರಡು ವೊವೆಲ್ಸ್ ನಡುವೆ, ಬಟ್ ಇದರಲ್ಲಿ ಸ್ಪೆಸಿಫಿಕ್ ಆಗಿ ಏನು ಬರುತ್ತೆ? ಎಸ್ ಇನೇ ಬರುತ್ತೆ. ಓಕೆ, ಸೊ ಇಲ್ಲಿ ಕೊನೆಯಲ್ಲಿ ಇ ಇದೆ, ಇಲ್ಲಿ ಯು ಇದೆ, ಅಂದ್ರೆ ಎಸ್ ಇ ಕಾಂಬಿನೇಷನ್ ಇದೆ, ಇಲ್ಲಿ ಯು ಇದೆ. ಸೊ ಇದೇನಾಗುತ್ತೆ? These, these ಅಲ್ಲ, these, use, ಕೆಲವು ಸಲ ಯೂಸ್ ಅಂತಾನು ಹೇಳ್ಬೋದು. Lose, loose, nose, close, rise, wise, lease, bruise, phase, choose, chose, tease, Z Z ಬರುತ್ತೆ. ಅದರಲ್ಲಿ ಎಕ್ಸೆಪ್ಷನ್ಸ್ ನೋಡಿ. ಎಕ್ಸೆಪ್ಷನ್ಸ್ ಇಲ್ಲಿದೆ ನೋಡಿ, ಕೇಸ್, ಎಸ್ ಇ ಇದೆ, ಕೇಸ್ ಅಂತ ಹೇಳಲ್ಲ, ಕೇಸ್. ಹೌಸ್, ಹೌಸ್ ಅಂತಾನೂ ಹೇಳ್ಬೋದು, ಎರಡು house and house. Mouse, mouse ಅಲ್ಲ, ಸಾರಿ ಮೌಸ್ ಅಲ್ಲ, ಮೌಸ್. Case, house, mouse. ಇಲ್ಲಿ ಝೆಡ್ ಬರೋದಿಲ್ಲ, ಝೆಡ್ ಬರೋದಿಲ್ಲ, ಎಸ್, ಕಾಮನ್ ಎಸ್ ಸೌಂಡ್ ಬರುತ್ತೆ. Increase, increase, decrease, decrease, grease, grease. Okay, so ಇದು ಯಾಕೆ ಹೀಗಿದೆ ಅಂತ ಗೊತ್ತಿಲ್ಲ. ಸಿ ಇ ಹಾಕಿದ್ರೆ ಮುಗ್ದೋಗಿರೋದು. M O U M O U C E ಅಂತ ಹಾಕಿದ್ರೆ ಮೌಸ್ ಅಂತ ಓದ್ತಿದ್ವಿ. ಎಸ್ ಇದೆ, ಅದನ್ನ ಎಸ್ ಅಂತ ಓದ್ಬೇಕು, ಕೆಲವು ಕಡೆ ಝೆಡ್ ಅಂತ ಓದ್ಬೇಕು ಅಲ್ವಾ? ಓಕೆ, ಸೊ ಸೆಕೆಂಡ್ ರೂಲ್ ಇದು ಏನ್ ಹೇಳುತ್ತೆ? ಪದದ ಕೊನೆಯಲ್ಲಿ ವೊವೆಲ್ ಆದ ನಂತರ ಎಸ್ ಇ ಬಂದಾಗ, ಸೊ it's common ಅಂದ್ರೆ ಎರಡು ವೊವೆಲ್ಗಳ ನಡುವೆ ಎಸ್ ಎಸ್ ಬಂದಾಗ ಅಂತ ಆಗುತ್ತೆ. ಬಟ್ ಇದು ಸ್ಪೆಸಿಫಿಕಲಿ ಕೊನೆಯಲ್ಲಿ, ಅದರಲ್ಲಿ ಒಂದಷ್ಟು ಎಕ್ಸೆಪ್ಷನ್ಸ್ ಇದೆ, ಅದನ್ನು ನೋಡ್ಕೊಂಡ್ರೆ ಆಯ್ತು. ಓಕೆ, ನೆಕ್ಸ್ಟ್ ರೂಲ್ ನಾವೇನ್ ನೋಡ್ತಾ ಇದೀವಿ ಈಗ? ಝೆಡ್ ಎಸ್ ಅನ್ನೋ ಅಕ್ಷರ ಎರಡು ಸೌಂಡ್ ಇದೆ ಅಂತ ಹೇಳಿದೆ, ಒಂದು ಸ್, ಇನ್ನೊಂದು ಝೆಡ್. ಅಸ್ ಈ ಸ ಇದು ಎಲ್ಲಿ ಬರುತ್ತೆ, ಎಲ್ಲೆಲ್ಲಿ ಬರುತ್ತೆ ಅನ್ನೋದು ನೋಡ್ತಾ ಇದೀವಿ. ಎರಡು ರೂಲ್ ನೋಡಾಯ್ತು, ಈಗ ಮೂರನೇ ರೂಲ್ ನೋಡ್ತಾ ಇದೀವಿ. ಓಕೆ, ಸೊ ಸಣ್ಣ ಪದಗಳ ಕೊನೆಯಲ್ಲಿ ಎಸ್ ಬಂದಾಗ ಝೆಡ್ ಆಗುತ್ತೆ. ಸಣ್ಣ ಪದಗಳು ಕಾಮನ್ ಆಗಿ, ಜಾಸ್ತಿ ಇಲ್ಲ ನೋಡಿ. ವಾಸ್, ಹ್ಯಾಸ್, is, as. ಇದು ವಾಸ್ ಅಲ್ಲ, ಹ್ಯಾಸ್ ಅಲ್ಲ, ಇಸ್ ಅಲ್ಲ, ಆಸ್ ಅಲ್ಲ. Was, was, has, has, is, is, as, as. ಇದನ್ನ ನಾನು ನಿಮಗೆ ಓದಿಸ್ಬೇಕಾದ್ರೆ, ಪಾಠ ಓದಿಸ್ಬೇಕಾದ್ರೆ ಹಾಗೆ ಓದಿಸಿರ್ತೀನಿ, ಬಟ್ ಯಾರು ಅದನ್ನು ಅಬ್ಸರ್ವ್ ಮಾಡಿರ್ಲಿಕ್ಕಿಲ್ಲ. ಓಕೆ, ಸೊ ನಾನು ಹಾಗೆ ಹೇಳ್ತೀನಿ, I was, I was ಅಂತಿರಲ್ಲ. Okay, has ಅಂತ ಹೇಳಿರ್ತೀನಿ, ಬಟ್ ಅದನ್ನು ಹ್ಯಾಸ್ ಅಂತಾನೆ ಓದಿರ್ತೀರ. ಓಕೆ, ಬೇಕಾದ್ರೆ ನೀವು ಪಾಠ ವಿಡಿಯೋ ಇದೆಯಲ್ಲ ಅದರಲ್ಲಿ ತೆಗೆದು ನೋಡ್ಬೋದು. ಎಕ್ಸೆಪ್ಷನ್, ಎಕ್ಸೆಪ್ಷನ್ ನೋಡಿ, ಕೆಲವು ಸಣ್ಣ ಪದಗಳ this, this ಅಂತ ಹೇಳಲ್ಲ, this, gas, us, plus ಸಣ್ಣ ಪದಗಳೇ, ಬಟ್ ಇದನ್ನ ನಾವು ಝೆಡ್ ಅಂತ ಹೇಳಲ್ಲ, ಎಸ್ ಅಂತ ಹೇಳ್ತೀವಿ. ಓಕೆ, ಕಾಮನ್ ಆಗಿ ಇದನ್ನೇ ಝೆಡ್ ಅಂತ ಹೇಳೋದು. ಯಾವುದು? ವಾಸ್, ಹ್ಯಾಸ್, is, as. ಇದು ನೆನ್ಪಿಟ್ಕೊಳ್ಳಿ. ಇದರಲ್ಲಿ ನಿಮಗೆ ವೊವೆಲ್ ಆದ ನಂತರ ಬಂದಿದೆ, ಅದೇನು ಹೇಳಕ್ಕಾಗಲ್ಲ. ಕೆಲವುದು ಮಾತ್ರ, ಈ ನಾಲ್ಕು ಪದಗಳು ಮಾತ್ರ ನಾವು ಝೆಡ್ ಹಾಕಿ ಹೇಳ್ಬೇಕು ಕೊನೆಯಲ್ಲಿ. Okay, next plurals after voice sound. ನೋಡಿ, ವಾಯ್ಸ್ಡ್ ಸೌಂಡ್ ಈಗ ಇಲ್ಲಿ ಬಂದಿದೆ ನೋಡಿ, ವಾಯ್ಸ್ಡ್ ಸೌಂಡ್, ವಾಯ್ಸ್ಲೆಸ್ ಸೌಂಡ್ ಅಂತ ಬರುತ್ತೆ. ಇದರ ಮುಂಚೆ ನಾನು ನಿಮಗೆ ಪಾಠ ಮಾಡಿದ್ನಲ್ಲ ಅದೇನೆ. ಸೊ ಮೂಲ ಪದ ವಾಯ್ಸ್ಡ್ ಸೌಂಡ್ ನಲ್ಲಿ ಕೊನೆಯಾದರೆ, ಇದು ಕರೆಕ್ಟ್ ಆಗಿ ನಿಮಗೆ ವಾಯ್ಸ್ಡ್ ಸೌಂಡ್ ಏನಂತಾನೂ ಗೊತ್ತಿರಬೇಕು. ಮೂಲ ಪದ ವಾಯ್ಸ್ಡ್ ಸೌಂಡ್ ನಲ್ಲಿ ಕೊನೆಯಾದರೆ ಅದರ ಬಹುವಚನದಲ್ಲಿ ಬರುವ ಎಸ್ ಅಕ್ಷರವು ಝೆಡ್ ಉಚ್ಚಾರಣೆಯಾಗಿರುತ್ತದೆ. ಇದು ಏನಂತ ನಿಮಗೆ ಒಂಚೂರು ಐಡಿಯಾ ಇಲ್ಲ, ಹೌದಾ? ಇದರ ಅರ್ಥ ಏನು? ಮೂಲ ಪದ ವಾಯ್ಸ್ಡ್ ಸೌಂಡ್, ವಾಯ್ಸ್ಡ್ ಸೌಂಡ್ ಅಂತ ನಾನು ಏನ್ ಹೇಳಿದೆ? ಧ್ವನಿಯಲ್ಲಿ ಬರು ಬರುವಂತದ್ದು L, M, N, okay, D, ಈ ತರದೆಲ್ಲ ವಾಯ್ಸ್ಡ್ ಸೌಂಡ್ ಏನಿದೆ, ಈ ಸೌಂಡ್ ಅಲ್ಲಿ ಈ ಅಕ್ಷರಗಳ ಕೊನೆಯಲ್ಲಿ ವಾಯ್ಸ್ಡ್ ಸೌಂಡ್ ಇದ್ದು ಅದರ ಪ್ಲೂರಲ್ ಬಹುವಚನ. ಈಗ ಕಾಗೆ, ಕಾಗೆಗಳು, ಹಣ್ಣು, ಹಣ್ಣುಗಳು, ಹಕ್ಕಿ, ಹಕ್ಕಿಗಳು, ಗಳು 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 ಅಂತ ಹೇಳ್ತೀವಿ. ಅದೇ ತರ ನಾವು apple, apples, job, jobs, cat, cats. Okay, ಈ ಪದಗಳಲ್ಲಿ ಕೊನೆಯಲ್ಲಿ ಯಾವ ಅಕ್ಷರ ಬರುತ್ತೆ, ಆ ಅಕ್ಷರ ವಾಯ್ಸ್ಡ್ ಸೌಂಡಾ ವಾಯ್ಸ್ಲೆಸ್ ಸೌಂಡಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ವಾಯ್ಸ್ಡ್ ಸೌಂಡ್ ಇದ್ರೆ ಅಂದ್ರೆ ಧ್ವನಿ ಪೆಟ್ಟಿಗೆ ನಾವು ಹೇಳುವಂಥದ್ದು ಎಲ್, ಎಂ, ಎನ್, ಡಿ ಇವೆಲ್ಲ ಇದ್ರೆ ವಾಯ್ಸ್ಡ್ ಸೌಂಡ್ ಅಲ್ವಾ? ಸೊ ಅದರ ಅರ್ಥ ಹಾಗೆ. If the base, okay, so example ನೋಡಿ, ಆಪಲ್ಸ್, ಇಲ್ಲಿ ಝೆಡ್ ಅಂತ ಹೇಳ್ಬೇಕು, ನಾವು ಆಪಲ್ಸ್ ಅಂತ ಹೇಳ್ತೀವಿ. ಇಲ್ಲಿ ಇ ಸೈಲೆಂಟ್ ಆಗಿರುತ್ತೆ, ಇ ಬಿಟ್ಬಿಡಿ. ಎಲ್ ವಾಯ್ಸ್ಡ್ ಸೌಂಡ್ ತಾನೆ, ಎಲ್ ವಾಯ್ಸ್ಡ್ ಸೌಂಡ್ ಅಂತ ಹೇಳಿದ್ರೆ ಎಲ್, ಎಂ, ಎನ್ ಇದೆಲ್ಲ ನಾವು ಧ್ವನಿ ಪೆಟ್ಟಿಗೆಯಲ್ಲಿ ಬರುತ್ತೆ. ಓಕೆ, ರೈಟ್, ಆಪಲ್ಸ್, ಆಪಲ್ಸ್. ಅದು ಇಷ್ಟು ಡೀಟೇಲ್ ಆಗಿ ನೀವು ಹೇಳ್ಬೇಕಂತ ಏನಿಲ್ಲ, ಬಟ್ ಇದನ್ನ ಹೀಗೆ ಹೇಳ್ತಾರೆ, ಇದು ಈ ರೂಲ್ ಪ್ರಕಾರ ನಾನು ಹೇಳ್ಕೊಡ್ತಾ ಇದ್ದೀನಿ. Apples, two apples, two apples. But ತುಂಬಾ ಡಿಫರೆನ್ಸ್ ಅನ್ಸುತ್ತಾ? ಇಲ್ಲ. ಕೆಲವು ಕಡೆ ತುಂಬಾ ಈಗ ರೀಸನ್ಗೆ ನೀವು ರೀಸನ್ ಅಂತಾನೆ ಹೇಳ್ಬೇಕು, ರೀಸನ್ ಅಂತ ಹೇಳಂಗಿಲ್ಲ. ಇಲ್ಲಿ ನೀವು ಆಪಲ್ಸ್ ಬದಲು ಆಪಲ್ಸ್ ಅಂತ ಹೇಳಿದ್ರು ಪರವಾಗಿಲ್ಲ, ಅಷ್ಟು ಆಗಿ ಅದು ಎದ್ದು ಕಾಣಲ್ಲ. ಎಲ್ಲಿ ಹೇಳ್ಬೇಕು, ಎಲ್ಲೂ ಹೇಳ್ಬೇಕು ಹೌದು, ಬಟ್ ಎದ್ದು ಕಾಣುವಂಥದ್ದು ಎಲ್ಲಿ? Reason, season, okay, present, visit, music. ಇಲ್ಲೆಲ್ಲ ನೀವು ಎಸ್ ಎ ಹೇಳಿದ್ರೆ ಏನಾಗುತ್ತೆ? Reason, season, present, visit, music ಹಿಂಗ್ ಬರುತ್ತೆ, ಹೌದಾ? ಬಹಳ ವ್ಯತ್ಯಾಸ ಕಂಡುಬಿಡುತ್ತೆ. ಇಲ್ಲಿ ಅಷ್ಟಾಗಿ ವ್ಯತ್ಯಾಸ ಕಾಣಲ್ಲ, ಬಟ್ ರೂಲ್ ತಿಳ್ಕೊಂಡಿರಿ. ನೋಡಿ, ಆಪಲ್ಸ್, ಜಾಬ್ಸ್, ಜಾಬ್ಸ್ ಅಲ್ಲ ಜಾಬ್ಸ್, ಬಿ ಮತ್ತೆ ಝೆಡ್ ಒಟ್ಟಿಗೆ ಬರುತ್ತಲ್ವಾ? B S Z, jobs, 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 pencils, pencils, phones, shoes, bugs, peers, friends. ಅಲ್ಲಿ ಝೆಡ್ ಇದೆ, ಝೆಡ್ ಉಚ್ಚಾರಣೆ ಆಗುತ್ತೆ, ಬಟ್ ಅದು ಅಬ್ಸರ್ವ್ ಆಗಲ್ಲ ಅಷ್ಟೇ. ಓಕೆ, ಆಮೇಲೆ ಪ್ರೊಜೆಕ್ಟ್ ಎದ್ದು ಕಾಣೋದಿಲ್ಲ, ಹೈಲೈಟ್ ಆಗೋದಿಲ್ಲ. ಓಕೆ, ಇದನ್ನ ಬೇಕಾದ್ರೆ ಬಿಟ್ಬಿಡ್ಬೋದು ನೀವು, no problem. Next rule number five, words ending in I E S. I E S ಅಲ್ಲಿ ಪದ ಎಂಡ್ ಆದ್ರೆ, I E S ಎಲ್ಲಿ ನೋಡಿ, ಮೂವೀಸ್, ಮೂವೀಸ್ ಅಂತ ಹೇಳಲ್ಲ, ಮೂವೀಸ್, I E S ಅಲ್ಲಿ ಎಂಡ್ ಆಗ್ತಾ ಇದೆ. ಮೂವೀಸ್, ಮೂವೀಸ್, ಮೂವೀಸ್ ಅಲ್ಲ ಮೂವೀಸ್, ಸೀರೀಸ್ ಅಲ್ಲ ಸೀರೀಸ್, ಸಿಟೀಸ್ ಅಲ್ಲ ಸಿಟೀಸ್.
ಸಾರಿ, ಸಿಟೀಸ್ ಅಲ್ಲ ಸಿಟೀಸ್, ಬೇಬೀಸ್ ಅಲ್ಲ ಬೇಬೀಸ್. ಇದು ಅಷ್ಟಾಗಿ ಎದ್ದು ಕಾಣೋದಿಲ್ಲ ಮಾತಾಡ್ಬೇಕಾದ್ರೆ, ಬಟ್ ಹೇಳಿದ್ರೆ ಕರೆಕ್ಟ್. ಮೂವೀಸ್ ಅಲ್ಲ movies. I saw two movies yesterday. I saw two movies yesterday. Okay, ಅದು ಡಿಫರೆನ್ಸ್ ಇದೆ. ಸೊ I E S ಇಂದ ಯಾವುದೇ ಪದ ಕೊನೆ ಆಗಲಿ ಅದು ನಿಮಗೆ ಈಸ್ ಅಂತಾನೆ ಹೇಳಬೇಕು. ಓಕೆ.